ವಡೇರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 2025-26ನೇ ಸಾಲಿನ ಗ್ರಾಮ ಸಭೆ. ಯಲಹಂಕ ತಾಲೂಕು ಯಲಹಂಕ ಹೋಬಳಿ ವಡೇರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ನಡೆಯಿತು. ಜ್ಯೋತಿ ಬೆಳಗುವ ಮೂಲಕ ಅಧ್ಯಕ್ಷರು ಗ್ರಾಮ ಸಭೆಗೆ ಚಾಲನೆಯನ್ನ ನೀಡಿದರೆ, ಪ್ರಾಸ್ತಾವಿಕ ಭಾಷಣವನ್ನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾಡಿದ್ರು. ನಂತರ ಆಡಳಿತ ವರದಿಯನ್ನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಂಡನೆ ಮಾಡಿದ್ರು. ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ಚರ್ಚೆ ನಡೆಸಿ ವಿವಿಧ ಇಲಾಖೆಗಳಿಂದ ಆಗಮಿಸಿದ ಇಲಾಖಾಧಿಕಾರಿಗಳು ತಮ್ಮ ಇಲಾಖೆಯಲ್ಲಿ ದೊರೆಯುವ ಸೌಕರ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ನಂತರ ಎಸ್ಸಿ, ಎಸ್ಟಿ, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ 25%ರಷ್ಟು ದೊರೆಯುವ ಅನುದಾನದಲ್ಲಿ ಪ್ರೋತ್ಸಾಹ ಧನದ ಚೆಕ್ ವಿತರಣೆ ಮಾಡಿದ್ರು ಹಾಗೂ ಅಂಗವಿಕಲ ಮತ್ತು ಬಡ ರೋಗಿಗಳಿಗೆ ಸಹಾಯಧನ ಚೆಕ್ ವಿತರಣೆ ಮಾಡಿದ್ರು. ಈ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಲ್ ಸರೋಜಮ್ಮ, ಉಪಾಧ್ಯಕ್ಷರಾದ ಎಸ್ ರಾಕೇಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಚ್ ರುದ್ರೇಶಯ್ಯ, ಕಾರ್ಯದರ್ಶಿ ಎಂ ಚೆನ್ನಪ್ಪ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಏನಾದರೂ ಪ್ರಾಬ್ಲಮ್ ಆಗಿ ಹೆಚ್ಚು ಕಮ್ಮಿ ಆದರೆ 2 ಲಕ್ಷ ಡೆತ್ ಆದರೆ. ಇನ್ನೊಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಅಲ್ಲ 12 ರೂಪಾಯಿ ಇತ್ತು. ಮತ್ತೆ ಇನ್ನೊಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ ಇನ್ನೊಂದಿದೆ. ಅದು ಮುಂಚೆ 376 ಇತ್ತು, ಈಗ 436 ಆಗಿದೆ, 436 ರೂಪಾಯಿ ಆಗಿದೆ. ಮತ್ತೆ ಇನ್ನೊಂದು APY ಅಂತ ಇದೆ, ಪೆನ್ಷನ್ ಯೋಜನೆ, ಅದು 1000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಪ್ರತಿ ಇದೆ ಅವರು.
ಇಲ್ಲಿ ಕೃಷಿ ಚಟುವಟಿಕೆಗಳು ಕಡಿಮೆ ಇರೋದ್ರಿಂದ ಅಟ್ಲೀಸ್ಟ್ ವೈಯಕ್ತಿಕ ಕಾಮಗಾರಿಗಳಾದಂತ ಈ ಮನೆಯಲ್ಲಿ ಜಾನುವಾರುಗಳು ಇರುವಂತವ್ರು ಏನ್ ಮಾಡ್ಬೋದು ಅಂತಂತಂದ್ರೆ ಕುರಿ ಶೆಡ್ಡು, ದನ ಶೆಡ್ಡು ಇವೆಲ್ಲ ನಿರ್ಮಾಣ ಮಾಡ್ಕೊಬೋದು. ಇನ್ನೊಂದೇನಂತಂದ್ರೆ ಹಿಂಗು ಗುಂಡಿಗಳನ್ನ ನಿರ್ಮಾಣ ಮಾಡ್ಕೊಬೋದು. ಹಿಂಗು ಗುಂಡಿಗಳು ಅಂತಂದ್ರೆ ಬೂದು ನೀರು ನಿರ್ವಹಣೆದು. ಈಗ ನಾವು ಬಳಸಿದಂತ ನೀರು ಎಲ್ಲ ಚರಂಡಿಗೆ ಬಿಡ್ತೀವಿ, ಇಲ್ಲ ದಾರಿ ಮಧ್ಯೆ ಬಿಡ್ತೀವಿ, ಅದೆಲ್ಲ ಓಡಾಡ್ಲಿಕ್ಕೂ ತೊಂದರೆ ಆಗ್ತೈತೆ. ಚರಂಡಿಗೆ ಬಿಡೋದ್ರಿಂದ ಏನಂದ್ರೆ ಸೊಳ್ಳೆ ಉತ್ಪತ್ತಿ ಆಗಿ ಮತ್ತೆ ಕಾಯಿಲೆಗಳು, ನಮ್ಮ ಕಾಯಿಲೆಗಳು ನಾವೇ ಆಹ್ವಾನ ಮಾಡ್ಕೊಂಡಂಗ ಆಗ್ತೈತೆ. ಇದಕ್ಕೆ ಹಿಂಗು ಗುಂಡಿಗಳು ಏನಾದ್ರು ನಿರ್ಮಾಣ ಮಾಡ್ಕೊಂಡ್ರೆ ಅಂತಂದ್ರೆ ನೀವು ಸ್ನಾನ ಮಾಡ್ದಂತ ನೀರು, ಬಟ್ಟೆ ವಾಶ್ ಮಾಡ್ದಂತ ನೀರು, ಮತ್ತೆ ಪಾತ್ರೆ ತೊಳೆದಂತ ನೀರು ಎಲ್ಲ ಅದಕ್ಕೆ ಹಿಂಗುತ್ತೆ ನೀರು. ನಾವು ಭೂಮಿ ಇಷ್ಟೆಲ್ಲ ಕೊಟ್ಟಿದೆ ನಮ್ಗೆ, ಭೂಮಿ ಕುಡಿಲಿಕ್ಕೆ ನೀರು, ಗಾಳಿ ಎಲ್ಲ ಕೊಟ್ಟಿರ್ಬೇಕಾದ್ರೆ ನಾವು ಭೂಮಿಗೆ ಏನಾದ್ರು ಕೊಡ್ಬೇಕಲ್ವಾ? ಕೊಡ್ಬೇಕಾ ಬೇಡ್ವಾ? ಕೊಡ್ಬೇಕು ಅಂತಂತಂದ್ರೆ ನೀರನ್ನ ಭೂಮಿಗೆ ಇಂಗದಷ್ಟು ಅಂತರ್ಜಲ ಮಟ್ಟ ಹೆಚ್ಚಾಗ್ತೈತೆ. ಅಂತರ್ಜಲ ಮಟ್ಟ ಹೆಚ್ಚಾದಂತೆ ನಾವು ಮುಂದಿನ ದಿನಗಳಲ್ಲಿ ಏನಾದ್ರು ಬೋರ್ವೆಲ್ ಅದು ಇದು ಏನಾದ್ರು ಕೊಡಿಸಿದಾಗ ನಮ್ಗೆ.